ಸಾಮಾನ್ಯವಾಗಿ ಮನುಷ್ಯರು ಆರೋಗ್ಯವಂತರಾಗಿರಲು ಗಾಳಿ, ನೀರು, ಉತ್ತಮವಾದ ಆಹಾರ ಬೇಕು. ಆದರೆ ಇಲ್ಲೊಬ್ಬ ವ್ಯಕ್ತಿ ಆಹಾರ ಸೇವಿಸದೆ ಅನುಪಯುಕ್ತ ಆಯಿಲ್ ಎಣ್ಣೆ ಕುಡಿದು ಜೀವನ ಸಾಗಿಸುತ್ತಿದ್ದಾನೆ. ಅದು ಯಾರು ಅಂತೀರಾ? ಇಲ್ಲಿದೆ ನೋಡಿ ಆಯಿಲ್ ಕುಮಾರನ ಸ್ಟೋರಿ. ಪ್ರಿಯ ವೀಕ್ಷಕರೇ, ವಾಹನದ ಅನುಪಯುಕ್ತ ಆಯಿಲ್ ಕುಡಿದು ಜೀವನ ಸಾಗಿಸ್ತಿರುವ ವ್ಯಕ್ತಿ ಕುಮಾರ್ ಅಂತ ಕಣ್ರಿ. ಶಿವಮೊಗ್ಗದ ಜಿಲ್ಲೆಯ ಮೂಲದವನಾದ ಈ ಕುಮಾರ್ ಇತ್ತೀಚೆಗೆ ಚಿತ್ರದುರ್ಗಕ್ಕೆ ಬಂದಿದ್ದ. ವೇಸ್ಟ್ ಆಯಿಲ್ ಕುಡಿಯುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾನೆ. ಕಳೆದ ಹದಿನೇಳು ವರ್ಷಗಳಿಂದ ವಾಹನಗಳಲ್ಲಿ ತೆಗೆಯುವ ವೇಸ್ಟ್ ಆಯಿಲ್ ಅನ್ನು ಕುಡಿಯುತ್ತಾ ಬಂದಿದ್ದ ಈ ಕುಮಾರ್ ಒಮ್ಮೆಯೂ ಕೂಡ ಆರೋಗ್ಯದಲ್ಲಿ ಏರುಪೇರು ಕಂಡು ಬಂದಿಲ್ಲವಂತೆ. ಎಲ್ಲರೂ ನೀರನ್ನು ಕುಡಿಯುವ ಹಾಗೆ ಕುಮಾರ್ ವೇಸ್ಟ್ ಆಯಿಲ್ ಅನ್ನ ಘಟ ಘಟನೆ ಕುಡಿಯುತ್ತಾನೆ. ಎಣ್ಣೆ ಕುಡಿಯುವ ಕುಮಾರ ಎಣ್ಣೆ ಅಂದ್ರೆ ಮದ್ಯ ಅಲ್ಲ ರೀ, ಇಂಜನ್ ಅನುಪಯುಕ್ತ ಎಣ್ಣೆ. ಈ ಆಸಾಮಿ ಕುಮಾರನೇ ಹೇಳುವ ಹಾಗೆ ಊಟ ತಿಂಡಿ ಮಾಡೋದಿಲ್ಲ. ಪ್ರತಿದಿನ ಊಟದ ಬದಲಿಗೆ ಆಯಿಲ್ ಕುಡಿತಾ ಬಂದಿದ್ದು ಒಂದು ದಿನಕ್ಕೆ ಬರೋಬ್ಬರಿ ಎಂಟು ಲೀಟರ್ ಆಯಿಲ್ ಬೇಕಂತೆ ಈ ಆಸಾಮಿಗೆ. ಈತ ಹೋದಲ್ಲೆಲ್ಲ ಗ್ಯಾರೇಜ್ಗಳಲ್ಲಿ ವೇಸ್ಟ್ ಆಯಿಲ್ ಅನ್ನ ಕೇಳಿ ಪಡೆದು ಕುಡಿಯುತ್ತಾನಂತೆ. ಅಷ್ಟೊಂದು ಆಯಿಲ್ ಕುಡಿದರೂ ಸಹ ಇದುವರೆಗೂ ಆರೋಗ್ಯ ಕೆಟ್ಟಿಲ್ವಂತೆ. ಆಯಿಲ್ ಬಿಟ್ಟರೆ ಕೇವಲ ಕಾಫಿ ಟೀ ಮಾತ್ರ ಈತ ಕುಡಿಯುತ್ತಿದ್ದು, ಪ್ರತಿದಿನ ಎಂಟು ಲೀಟರ್ ಈತ ಆಯಿಲ್ ಕುಡಿತಾ ಬಂದಿದ್ದು, ಶಬರಿಮಲೆಗೆ ಈತ ಹೊರಟಿದ್ದು, ಚಿತ್ರದುರ್ಗಕ್ಕೆ ಬಂದ ಈತನನ್ನು ನೋಡಲು ಸಾರ್ವಜನಿಕರು ಜಮಾಯಿಸಿದ್ದು, ಆಯಲ್ ಕುಮಾರನನ್ನು ಕಂಡು ಸಾರ್ವಜನಿಕರು ಕೂಡ ದಂಗಾಗಿದ್ದಾರೆ.
ಇದು ಹೆಸರು ಕುಮಾರ ಅಂತ, ನಮ್ಮೂರು ಶಿವಮೊಗ್ಗ. ಹಾಸ್ಪಿಟಲ್ ಮಾಲೆ ಹಾಕಿರೋರು ಅವ್ರ ತಾಯಿ ಶರಣರಂತ ಎಲ್ಲ ಬಿಚ್ಚಿಬಿಟ್ರು ಹೋಗೋಣ ಅಂದರೆ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ. ಇದು ಹದಿನೇಳು ವರ್ಷ ಹುಡುಗರಿಂದ ಕುಡಿತಾರೆ ಆಯಲ್ಲಿ
ಆಯಿಲ್ ಹದಿನೇಳು ವರ್ಷದಿಂದ ಕುಡಿತಾ ಇದ್ದೀರಾ? ಏನ್ ಪರ್ಪಸ್ಸಿಗೆ ಕುಡಿತೀರಾ ನೀವು? ಊಟ ಮಾಡಲ್ವಾ?
ಊಟ ಸೇರಲ್ಲ.
ಏನಕ್ಕೆ?
ಆಗಲ್ಲ ಊಟ ಬಾಡಿಗೆ.
ಇದನ್ನ ಹೆಂಗ್ ಡೈಜೆಸ್ಟ್ ಮಾಡ್ಕೋತೀರಾ, ಹೇಗೆ ಅರಗಿಸ್ಕೋತೀರಾ ನೀವು ಇದನ್ನ?
ಅಗರ್ಸ್ಕೊಂಡ್ರೆ ಚಿಕ್ಕ ವಯಸ್ಸಲ್ಲಿ ರೂಢಿ ಆಗಿರೋದು ಊಟಕ್ಕಿಲ್ಲ ಈಗ ಇಪ್ಪತ್ತೊಂಬತ್ತು.
ಎಷ್ಟು ವರ್ಷದಿಂದ ಕುಡಿತಿದ್ದೀರಾ? ಈಗ ಹಾಸ್ಪಿಟ್ಲಲ್ಲಿ ಎಲ್ಲೂ ತೋರಿಸಿಲ್ಲ, ಹುಷಾರಿ ಆಗೋದು ಇಲ್ಲದೆ ಇರೋದು ಆ ಥರ ಎಲ್ಲ ಏನೂ ಆಗಿಲ್ವಾ?
ಅವೇ ಅವೆಲ್ಲ ಆಗದಿದ್ದ ಕೆಲಸ ಅವೆಲ್ಲ. ಆಗತ್ತನ್ನೋ ನಂಬಿಕೆನೂ ಇಲ್ಲ, ಆ ಭರವಸೆನೂ ಇಲ್ಲ.
ಮೂರೊತ್ತು ಊಟನ ಇದನ್ನೇ ಆಯಿಲೇ ಕುಡಿತೀರಾ?
ದಿವಸ ಎಂಟು ಲೀಟ್ರ್ ಬೇಕು.
ಎಷ್ಟು?
ಎಂಟು
ಎಂಟು ಲೀಟ್ರು. ಈ ಆಯಿಲ್ ಎಲ್ಲೆಲ್ಲಿ ತಗೋತೀರಾ?
ಅಲ್ಲಿ ಗ್ಯಾರೇಜಲ್ಲಿ.
ಹೌದಾ? ಬೇರೆ ಕಾಫಿ, ಟೀ, ಜ್ಯೂಸು ಆ ಥರ ಏನೂ ಇಲ್ಲ?
ಟೀ ಕುಡಿತೀವಿ ಅಷ್ಟೇ.
ಟೀ ಕುಡಿತೀರಾ?
ಊಟ ಸೇರಲ್ಲ.
ಊಟ ಮಾಡಿದ್ರೆ ಏನಾಗುತ್ತೆ?
ರಕ್ತವಂತ ಎದೆ ಉರಿ.
ಅಲ್ಲ ಸರ್, ನೀವು ಯಾಕೆ ತಗೊಂತೀರಾ ಏನೋ
ಎಲ್ಲ ನೋಡಿ ಎಲ್ಲ ನೋಡಿರೋರಲ್ವ, ಏನು ಹೊಸಬ್ರ?
ನಿಮ್ಗೆ ಯಾರಾದರೂ ಹೇಳಿಲ್ಲ
ಯಾರು ಏನು ಮಾಡಲ್ಲ, ಅವ್ರು ಶೋಕಿಗೆ ನೋಡ್ತಾರೆ, ಇದು ಮಾಡ್ತಾರೆ.
ಎಲ್ಲ ಇದೇ ಥರನೇ.
ಅಷ್ಟೇ ಕತೆಗಳಲ್ಲೆಲ್ಲ ಒಟ್ಟು ಶಬರಿಮಲೆ ಹೋಗಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ನಡ್ಕೊಂತ ಹೊರಟೆ. ಈಗ ಕಮ್ಮಿ ಅಂದರೆ ಎರಡು ಮೂರು ಸಾವಿರ ರೂಪಾಯಿ ಬೇಕು. ನಾನು ಎಲ್ಲಿಂದ ತರಲಿ
ದೊಡ್ಡ ಲೆಕ್ಕಾಚಾರಕ್ಕೆ ಯಾರಾದ್ರು ಕೂರಿಸಿ ಅವೆಲ್ಲ ಏನು ಕೇಳಿಲ್ಲ ಎರಡು ಮೂರು ದಿನ ಇಲ್ಲೇ ಇರಿ.
ಯಾರೂ ಇದು ಮಾಡಿಲ್ಲ. ಯಾರು ಆ ಥರ ಮಾಡಿಲ್ಲ.
ಹಿಡಿದು
ಯಾರ್ದು ಹೊಸಪೇಟೆಯಿಂದ ಬಂದಿದ್ದು.
ಎಲ್ಲಿಗೆ ಹೋಗ್ತಿದ್ದೀರಾ?
ಶಬರಿಮಲೆ ಹೋಗ್ಬೇಕು.
ಕಂಡೇನು
ಗಾಡಿಯಲ್ಲಿ ಹೋಗಕ್ಕೆ ನನ್ನ ಹತ್ರ ಎಲ್ಲಿಂದ ತರಲಿ ದುಡ್ಡು? ನಾನು ಅಷ್ಟಕ್ಕೊಂದು ಪ್ರತಿಯೊಂದು ಊರಲ್ಲಲ್ಲ ನಾನಿಲ್ಲಿ ಬಟ್ಟೆ ಹಾರಕ್ಕಂತ ಕೂತಿದ್ದೆ, ಅವ್ರು ಬಂದರು, ನೋಡಿದ್ರು, ಕರ್ದ್ರು.
ಹೌದ್ರಾ? ನೀವು ಬೇಕಾಗೆ ಈ ತರ ಮಾಡಲ್ಲ. ಯಾರಾದ್ರೂ ನಿಮ್ಮನ್ನ ಅದು ಅಂದ್ರೆ ಆ, ನೀವು ಪ್ರದರ್ಶನ ಮಾಡೋದು ದುಡ್ಡು ಇಸ್ಕೊಳೋದು ಅವೆಲ್ಲ ಇಲ್ಲ.
ಅದನ್ನ ನೋಡ್ಬಿಟ್ಟು ಎಲ್ಲ ಇದು ಮಾಡ್ಬಿಡ್ತಾರೆ ಆಮೇಲೆ ಅವೆಲ್ಲ ನಾನು ಜಾಯಮಾನದಲ್ಲೇ ಪಡೆದಿಲ್ಲ ಸರ್ ನಾನು ಮಾಡಕ್ಕೆ ರೆಡಿ ಇಲ್ಲ.